ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಜನ ಒಂದು ರೀತಿಯಲ್ಲಿ ಟೈಲರಿಂಗ್ ತರಬೇತಿಯನ್ನು ಪಡೆದುಕೊಂಡು ಅವರು ಒಂದು ಸ್ವಯಂ ವೃತ್ತಿಯನ್ನು ಮಾಡುವಂಥ ಉದ್ದೇಶದಿಂದ ಉಚಿತವಾಗಿ ಹೊಲಿಗೆ ತರಬೇತಿಯನ್ನು ಪಡ್ಕೊಳ್ಳಲಿ ಅಂತ ನಾನೊಂದು ಈ ಮಾತನ್ನು ಹೇಳ್ತಿರ್ತೀನಿ. ಒಂದೊಂದು ಕ್ಷಣದಿಂದನೂ ಕೂಡ ನಿರುದ್ಯೋಗದಿಂದ ವಂಚಿತರಾಗದಿರಿ ಅಂತ ನಾವು ಹೇಳ್ತಿರ್ತೀವಿ. ಅದರ ಒಂದು ಉದ್ದೇಶಪೂರ್ವಕವಾಗಿ ಸ್ವಯಂ ಉದ್ಯೋಗನ ಮಾಡಬೇಕಂತ ಬಯಸಿರ್ತಕ್ಕಂಥ ಮಹಿಳೆಯರಿಗೆ ನಾನೊಂದು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಒಂದು ಮಾಹಿತಿ ಎಲ್ಲರಿಗೂ ಸರಿ ಅನಿಸಿದರೆ ನನಗೊಂದು ಲೈಕನ್ನು ಮಾಡಿರಿ, ಕಮೆಂಟನ್ನು ಮಾಡಿರಿ, ಶೇರ್ ಮಾಡಿರಿ, ಹಾಗೇನೆ ತಪ್ಪದೆ ಸಬ್ಸ್ಕ್ರೈಬ್ ಅನ್ನು ಮಾಡಿರಿ. ನಾನು ಈ ಒಂದು ಮಾಹಿತಿಯನ್ನು ಪ್ರಾರಂಭ ಮಾಡ್ತೀನಿ ನೋಡ್ರಿ. ಸ್ವಯಂ ಉದ್ಯೋಗ ಮಹಿಳಾ ಸಬಲೀಕರಣವನ್ನು ಉತ್ತೇಜನಗೊಳಿಸಲಿಕ್ಕೆ ಉಚಿತವಾಗಿರ್ತಕ್ಕಂಥ ಒಂದು ಹೊಲಿಗೆ ತರಬೇತಿಯನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲಿ ಆ ಒಂದು ಉಚಿತ ತರಬೇತಿಯನ್ನು ಪಡೆಯುವಂಥ ಅಭ್ಯರ್ಥಿಗಳು ಒಂದು ತಿಂಗಳುಗಳವರೆಗೆ ಉಚಿತವಾಗಿ ತರಬೇತಿಯನ್ನು ಪಡೆಯಲಿಕ್ಕೆ ಅವಕಾಶವಿರ್ತದ. ಅದರ ಸಲುವಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿರ್ತದ. ಈ ಒಂದು ಯೋಜನೆಯಲ್ಲಿ ಆಸಕ್ತಿ ಇರತಕ್ಕಂಥ ಅಭ್ಯರ್ಥಿಗಳು ಹೊಲಿಗೆ ತರಬೇತಿಯ ಒಂದು ಕೌಶಲ್ಯವನ್ನು ಕಲಿಯುವುದರ ಜೊತೆಗೆ ಸಬ್ಸಿಡಿ ದರದಲ್ಲಿ ಯಾವ ರೀತಿಯಾಗಿ ಹೊಲಿಗೆ ಯಂತ್ರನ ಪಡ್ಕೋಬೇಕಂತ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಉಚಿತವಾಗಿರ್ತಕ್ಕಂಥ ಹೊಲಿಗೆ ತರಬೇತಿಯನ್ನು ಪಡೆಯಲಿಕ್ಕೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂದ್ರೆ ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನು ಬೇಕು ಅನ್ನುವಂಥದ್ದನ್ನು ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಈ ಒಂದು ಉಚಿತವಾಗಿರ್ತಕ್ಕಂಥ ಹೊಲಿಗೆ ತರಬೇತಿಯ ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಎರಡರಿಂದ ಪ್ರಾರಂಭವಾಗ್ತದ. ಆನಂತರ ಜುಲೈ ಇಪ್ಪತ್ತೇಳಕ್ಕೆ ಒಟ್ಟಾರೆಯಾಗಿ ಮೂವತ್ತೊಂದು ದಿನಗಳವರೆಗೆ ಒಂದು ತರಬೇತಿಯನ್ನು ನಡೆಸಲಾಗ್ತದ. ಇದರಲ್ಲಿ ಯಾವುದೇ ರೀತಿಯಾಗಿ ಕರ್ನಾಟಕದವರಿಗೆ ಮಾತ್ರ ಅವಕಾಶವಿರ್ತದ. ಅಂತ ಒಂದು ಅಭ್ಯರ್ಥಿಗಳು ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನವರು ಇರಬೇಕು. ಆ ಒಂದು ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಕನಿಷ್ಠವಾಗಿ ಏಳನೇ ತರಗತಿ ಆದರೂ ಪಾಸ್ ಆಗಿರಬೇಕು. ಅದ್ರ ಜೊತೆಗೆ ಕನ್ನಡವನ್ನು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಬರಬೇಕಾಗ್ತದೆ ಕಂಪಲ್ಸರಿ. ಇದು ಎಲ್ಲ ವರ್ಗದವ್ರಿಗೂ ಕೂಡ ಅನ್ವಯಿಸ್ತದ. ಅವರೇ ಬರಬೇಕು, ಇವರೇ ಬರಬೇಕು ಅನ್ನುವಂಥದ್ದು ಇದರಲ್ಲಿ ಅವಶ್ಯಕತೆ ಇಲ್ಲ. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ಇದರಲ್ಲಿ ಸ್ವಯಂ ಉದ್ಯೋಗವನ್ನು ಮಾಡಲಿಕ್ಕೆ ಬಯಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ನನ್ನ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೋಬೇಕು. ಇದರಲ್ಲಿ ಯಾವುದೇ ರೀತಿಯಾಗಿ ಪುರುಷ ವ್ಯಕ್ತಿಗಳಿಗೆ ಅವಕಾಶ ಇರುವುದಿಲ್ಲ. ಈ ಒಂದು ತರಬೇತಿ ಎಲ್ಲಿ ನಡೆಸಲಾಗ್ತದೆ ಅಂತ ಹೇಳುವುದಾದರೆ, ಇಂಡಸ್ಟ್ರಿಯಲ್ ಏರಿಯಾ, ಹೆಗಡೆ ರಸ್ತೆ, ಉತ್ತರ ಕನ್ನಡ ಜಿಲ್ಲೆ, ಕುಮಟಾ ತಾಲೂಕಿನಲ್ಲಿ ಈ ಒಂದು ತರಬೇತಿಯನ್ನು ಏರ್ಪಡಿಸಲಾಗ್ತದ. ಇದರ ಒಂದು ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅಂದರೆ, ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅದರ ಒಂದು ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು, ಹಾಗೇನೇ ಅದರ ತರಬೇತಿ ಯಾವಾಗ ಆರಂಭವಾಗ್ತಾ ಅಂತ ನೋಡಿಕೊಂಡು ಆ ಒಂದು ತರಬೇತಿ ಕೇಂದ್ರಕ್ಕೆ ಭೇಟಿ ನೀಡೋದ್ರ ಮೂಲಕ ಭಾಗವಹಿಸಬೇಕಾಗ್ತದ. ಅದರ ಒಂದು ಅರ್ಜಿಯನ್ನು ನಿಮ್ಮ ಹತ್ತಿರದ ಗ್ರಾಮ ಒನ್ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅದಷ್ಟೇ ಅಲ್ಲದೆ ಸೇವಾ ಕೇಂದ್ರಗಳಲ್ಲಿನೂ ಕೂಡ ಬರ್ತದ. ಈ ಒಂದು ತರಬೇತಿಯನ್ನು ಪಡಿಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಗಳು ಬೇಕಂತ ನೀವು ಕೇಳಬಹುದು. ಅದರಲ್ಲಿ ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಬೇಕು, ಮೊಬೈಲ್ ನಂಬರ್ ಇವೆಲ್ಲವೂ ಕೂಡ ಕಡ್ಡಾಯವಾಗಿ ಬೇಕೇ ಬೇಕು. ಈ ಒಂದು ಹೊಲಿಗೆ ತರಬೇತಿ ಸಬ್ಸಿಡಿಯಲ್ಲಿ ಯಾವ ರೀತಿಯಾಗಿ ಪಡ್ಕೋಬೇಕು ಅಂತ ನೋಡುವುದಾದರೆ, ಈ ಒಂದು ಹೊಲಿಗೆ ತರಬೇತಿಯನ್ನು ಯಶಸ್ವಿಯಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳು ಹಾಗೂ ಸ್ವಂತ ಉದ್ಯೋಗದ ಸಲುವಾಗಿ ಈ ಒಂದು ಯೋಜನೆಯಿಂದ ಸಬ್ಸಿಡಿಯೊಂದಿಗೆ ಪಡೆಯಲಿಕ್ಕೆ ಅವಕಾಶವೂ ಕೂಡ ಇರ್ತದ. ಅದಷ್ಟೇ ಅಲ್ಲದೆ ಅದರ ಜೊತೆಗೆ ಬ್ಯಾಂಕುಗಳಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಒಂದು ಸಬ್ಸಿಡಿ ಸಾಲವನ್ನು ಕೂಡ ಪಡೆಯಲಿಕ್ಕೆ ಅವಕಾಶವಾಗ್ತದ. ಈ ಒಂದು ಸಾಲವನ್ನು ಪಡೆಯಲಿಕ್ಕೆ ಯಾವ ರೀತಿಯಾಗಿ ಪಡ್ಕೋಬೇಕಂತನೂ ಕೂಡ ಇದರ ಒಂದು ಮಾರ್ಗದರ್ಶನವನ್ನು ನೀಡಲಾಗ್ತದ. ಆದರೆ ಇಂಥ ಒಂದು ಯೋಜನೆಗಳು ಮಹಿಳೆಯರ ಸಲುವಾಗಿ, ಕುಶಲಕರ್ಮಿಗಳಿಗೆ, ಇತರೆ ಆರ್ಥಿಕ ಹಿಂದುಳಿದ ವರ್ಗಗಳಿಗೆ ಇದರ ಸ್ವಾತಂತ್ರ್ಯವನ್ನು ಹೊಂದಿರುವಂಥ ಇದರ ಒಂದು ಗುರಿಯನ್ನು ಹೊಂದಿರಲಾಗಿರ್ತದ.
ಅದರಂತೆ ಕೆಲವೊಂದಿಷ್ಟು ಸಬ್ಸಿಡಿ ಯೋಜನೆಗಳನ್ನು ಕೂಡ ಅದಾವ. ಅವುಗಳು ಯಾವುವಂತ ತಿಳಿಸಿಕೊಡ್ತೀನಿ. ಮೊದಲನೇದಾಗಿ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ತೊಡಗಿರ್ತಕ್ಕಂಥವರಿಗೆ ವಿದ್ಯುತ್ ಚಾಲಿತ ಹೊಲಿಗೆ ತರಬೇತಿಯನ್ನು ಖರೀದಿಸುವಂಥದ್ದಾಗಿರಬಹುದು. ಅದರಂತೆ ಇದರ ಜೊತೆ ಸಬ್ಸಿಡಿಯನ್ನು ಕೂಡ ಒದಗಿಸಲಾಗ್ತದ. ಅದರಲ್ಲಿ ಅರ್ಹ ಫಲಾನುಭವಿಗಳಿಗೆ ಹದಿನೈದು ಸಾವಿರದ ಮೌಲ್ಯದ ಒಂದು ವೋಚರ್ಗಳನ್ನು ಕೂಡ ಈ ರೂಪಿಯನ್ನು ನೀಡಲಾಗ್ತದ. ಅದನ್ನು ಯಂತ್ರವನ್ನು ಖರೀದಿಸುವುದರ ಸಲುವಾಗಿ ಬಳಸಬೇಕಾಗ್ತದ. ಅದರಂತೆ ಪಿ ಎಂ ಇ ಜಿ ಪಿಯ ಒಂದು ಕಾರ್ಯಕ್ರಮನ ಕೂಡ ಒದಗಿಸಲಾಗ್ತದ. ಯಾವ ರೀತಿಯಾಗಿ ಅಂದರೆ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸ್ವಯಂ ಉದ್ಯೋಗದ ಸಲುವಾಗಿ ಹೊಲಿಗೆ ಯಂತ್ರದ ಖರೀದಿಗಾಗಿ ಸಬ್ಸಿಡಿಯೊಂದಿಗೆ ಸಾಲವನ್ನು ಕೂಡ ಪಡಿಬಹುದಾಗಿರ್ತದ. ಈ ಒಂದು P M E G P ಸ್ಕೀಮ್ನಲ್ಲಿ ಗ್ರಾಮೀಣ ಪ್ರದೇಶದವರಿಗೆ ಮೂವತ್ತೈದು ಪರ್ಸೆಂಟ್ರಷ್ಟು ಒದಗಿಸಲಾಗ್ತದ. ಆನಂತರ ನಗರ ಪ್ರದೇಶದವರಿಗೆ ಇಪ್ಪತ್ತೈದು ಪರ್ಸೆಂಟ್ರಷ್ಟು ಒದಗಿಸಲಾಗ್ತದ. ಆನಂತರ ನಿಮಗೆ ತಿಳಿದಿರಬಹುದು, ಡಿಸ್ಟಿಕ್ ಇಂಡಸ್ಟ್ರಿಯಲ್ ಸೆಂಟರ್ ಅಂದರೆ ನಿಮ್ಮ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಕೈಗಾರಿಕಾ ಕೇಂದ್ರದ ಮೂಲಕ ಅದರ ಒಂದು ಸಣ್ಣ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಯೋಜನೆಗಳಲ್ಲಿ ಈ ಒಂದು ಹೊಲಿಗೆ ಯಂತ್ರನ ಪಡಿಬಹುದಾಗಿರ್ತದ. ಅದಕ್ಕೋಸ್ಕರ ನಿಮ್ಮ ತಾಲೂಕು ಅಥವಾ ಜಿಲ್ಲಾ ಮಟ್ಟದಲ್ಲಿ ಇರತಕ್ಕಂಥ ಆ ಒಂದು ಕೈಗಾರಿಕಾ ಇಲಾಖೆಯಿಂದ ಈ ಒಂದು ಮಾಹಿತಿಯನ್ನು ಪಡ್ಕೋಬಹುದಾಗಿರ್ತದ. ಇದ್ರ ಸಲುವಾಗಿ ಕೈಗಾರಿಕಾ ಕೇಂದ್ರದ ಒಂದು ವಿಸ್ತರಣಾಧಿಕಾರಿಗಳ ಮೊಬೈಲ್ ಸಂಖ್ಯೆಯನ್ನು ಕೊಡ್ತೇನೆ ನೋಡ್ರಿ. ಅವರಿಗೆ ಕರೆ ಮಾಡೋದ್ರ ಮುಖಾಂತರ ಒಂದು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋರಿ. Nine double four nine eight six triple zero seven. ಆನಂತರ ಇನ್ನೊಂದು ಕೊಡ್ತೀನಿ, nine five three eight two eight one nine eight nine. ಇದಿಷ್ಟೇ ಅಲ್ಲದೆ ಇನ್ನೂ ಎರಡು ಅದಾವ, double nine one six seven eight three eight two five. ಇನ್ನೊಂದಿದೆ ಕೊನೆಯದಾಗಿ triple eight zero double four six one two. ಈ ಒಂದು ಸಂಖ್ಯೆಯನ್ನು ಸಂಪರ್ಕಿಸಿ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ಇದಿಷ್ಟು ಇವತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ನನ್ನ ಈ ಒಂದು ಮಾಹಿತಿಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.